ನಮಸ್ಕಾರ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಇವತ್ತು ನಾನು ಒಂದು ತುಂಬಾ ಜನಕ್ಕೆ ಕಾಡುವಂತಹ ಒಂದು ಟಾಪಿಕ್ ನ ನಾನು ತಗೊಂಡ್ಬಂದಿದ್ದೀನಿ. ಅದು ವೆಯ್ಟ್ ಗೇನ್ ಯಾಕೆ ಆಗುತ್ತೆ ಅನ್ನೋದು. ಸೊ ಸ್ನೇಹಿತರೆ, ತಿನ್ನೋದ್ರಿಂದ ಅಷ್ಟೇ ಈಗ ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟ್ ಗೇನ್ ಆಗುತ್ತೆ. ಆಮೇಲೆ ಕೆಲವರು ಎಷ್ಟು ದಪ್ಪ ಇದೆಯಾ ಕಮ್ಮಿ ತಿನ್ನು ಅಂತ ಹೇಳ್ತಾರೆ, ತಿಂದು ತಿಂದು ದಪ್ಪ ಇದೆಯಾ ಅಂತ ಹೇಳೋರು. ನಾನು ತುಂಬಾ ಕಮ್ಮಿನೇ ತಿಂತೀನಿ ಆದ್ರೂ ನಾನು ದಪ್ಪ ಆಗೋಗ್ತೀನಿ ಯಾಕೆ ಅಂತ ಹೇಳಿ. ಸೊ ನಿಮ್ಗೆ ನೀನ್ ತುಂಬಾ ದಪ್ಪ ಇದೆಯಾ ಅಂತ ನಿಮ್ಮನ್ನ ಕೆಲವೊಂದು ಕಾರಣಕ್ಕೆ ತಿಂದ್ ತಿಂದ್ ದಪ್ಪ ಆಗಿದ್ಯಾ ಅಂತ ಹೇಳಿ ನಿಮ್ಮನ್ನ ರೇಗಿಸ್ತಿರ್ತಾರಲ್ಲ, ಅಂತವ್ರಿಗೆ ಈ ವಿಡಿಯೋನ ನೀವು ತೋರಿಸ್ಬೋದು. ಸೊ ಇಲ್ಲಿ ಈ ಒಂದು ಟಾಪಿಕ್ ಅಲ್ಲಿ ನಾನು ಏನ್ ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾವು ಬರೀ ತಿಂದು ತಿಂದು ಅಷ್ಟೇ ದಪ್ಪ ಆಗೋದಿಲ್ಲ. ಸೊ ದಪ್ಪ ಆಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಯಾವ ರೀತಿ ಕಾರಣ ಇರ್ಬೋದು ಅನ್ನೋದನ್ನ ನೀವು ತಿಳ್ಕೊಂಡು ಅದ್ರ ತಕ್ಕ ಹಾಗೆ ಪರಿಹಾರ ಕಂಡ್ಕೊಂಡ್ರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಈಸಿ ಅಂತ ಅನ್ಸುತ್ತೆ. ಆಮೇಲೆ ವೆಯ್ಟ್ ಲಾಸ್ ಜರ್ನಿಲಿ ಇರೋರು ಕೂಡ ಎಷ್ಟೇ ಪ್ರಯತ್ನ ಪಟ್ರು ವೆಯ್ಟ್ ಲಾಸ್ ಆಗ್ತಾ ಇರೋದಿಲ್ಲ. ಸೊ ಇದು ಯಾವ ಕಾರಣಕ್ಕಿರ್ಬೋದು ಏನು ಅಂತ ಮೊದಲು ಅದನ್ನ ರೂಲ್ ಔಟ್ ಮಾಡ್ಕೊಂಡ್ರೆ ಮಾತ್ರ ನಾವು ತೂಕನ ಕಮ್ಮಿ ಮಾಡ್ಕೊಳಕ್ ಸಾಧ್ಯ. ಸೊ ಸ್ನೇಹಿತರೆ, ಬನ್ನಿ ಯಾವ ಯಾವ ಕಾರಣಕ್ಕೆ ತೂಕ ಜಾಸ್ತಿ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಈಗ. ಸೊ ಮೊದಲನೇ ಕಾರಣ ಏನಿರ್ಬೋದು ಅಂದ್ರೆ, ಎಲ್ಲ ಹೆಣ್ಮಕ್ಳಿಗೆ, ನಾನಿಲ್ಲಿ ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಮಾತಾಡ್ತೀನಿ, ಗಂಡ್ಮಕ್ಳಿಗೂ ಕೂಡ. ಹೆಣ್ಮಕ್ಳಿಗೆ ಮೇನ್ ರೀಸನ್ ಬಂದ್ಬಿಟ್ಟು ಸ್ನೇಹಿತರೆ, ಹಾರ್ಮೋನ್ ಇಂಬ್ಯಾಲೆನ್ಸ್. ಈ ಒಂದು ಕಂಡೀಷನ್ ಇದೆ ಅಲ್ಲ, ಇದು ತುಂಬಾನೇ ಡೇಂಜರಸ್ ಆಗುತ್ತೆ. ಅತಿ ತೂಕ ಆಗೋದ್ರ ಜೊತೆಗೆ ಬೇರೆ ಬೇರೆ ಒಂದು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುವಂತದ್ದು. ಇನ್ ಕೇಸ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ರೆ ಯಾವುದೇ ರೀತಿ ನೀವು ವೆಯ್ಟ್ ಲಾಸ್ ನ ಒಂದು ತೂಕ ಇಳಿಸೋದಿಕ್ಕೆ ಒಂದು ಕಾಡ ಕುಡಿತಾ ಇರ್ಬೋದು, ಕೆಲವೊಂದು ಮಿರಾಕಲ್ ಡ್ರಿಂಕ್ಸ್ ಇರ್ತಾವೆ ತೂಕ ಕಮ್ಮಿ ಮಾಡೋದಿಕ್ ಅಂತ ಹೇಳಿ, ಆಮೇಲೆ ಕಡಿಮೆ ಆಹಾರ ತಿನ್ನೋದು, ಹೀಗೆಲ್ಲ ಮಾಡೋದ್ರಿಂದ ಇನ್ನೂ ಆ ಇಂಬ್ಯಾಲೆನ್ಸ್ ಉಲ್ಬಣ ಆಗ್ಬೋದು ಹೊರತು ಕಮ್ಮಿ ಆಗಲ್ಲ. ಸೊ ಪ್ರಾಪರ್ ಡಯಟ್ ತಗೊಂಡ್ರೆ ಮಾತ್ರ ನಾವು ಕಡಿಮೆ ಮಾಡ್ಕೊಂತ ಬರ್ಬೋದು. ಸೊ ಮಹಿಳೆಯರಿಗೆ ಕಾಡುವಂತಹ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಒಂದು ಮೇನ್ ರೀಸನ್ ಸ್ನೇಹಿತರೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ನಿಮಗೆ ಏನೇನ್ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆಯೋ ಅದನ್ನೆಲ್ಲ ನೀವು ತಿಳ್ಕೊಂಡ್ರೆ ಅದಕ್ಕೆ ನನಗೆ ಇದು ತೂಕ ಇಳಿತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂದ್ರೆ ಥೈರಾಯ್ಡ್ ಸಮಸ್ಯೆ ಕೂಡ ಒಂದು ದೊಡ್ಡ ಸಮಸ್ಯೆ ಆಗಿ ಈಗ ಪರಿಣಮಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಹೈಪೋಥೈರಾಯ್ಡ್ ಮತ್ತೆ ಹೈಪರ್ ಥೈರಾಯ್ಡ್. ಹೈಪೋಥೈರಾಯ್ಡ್ ಇರೋರ್ಗೆ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಸೊ ನಿಮ್ಗೆ ಹೈಪೋಥೈರಾಯ್ಡ್ ಇದೆಯಾ ಅಂತ ನೀವು ಸರಿಯಾಗಿ ರೂಲ್ ಔಟ್ ಮಾಡ್ಕೋಬೇಕಾಗತ್ತೆ. ಹೈಪರ್ ಥೈರಾಯ್ಡ್ ಇದ್ರೆ ನೀವು ಸಣ್ಣ ಆಗ್ತಾ ಹೋಗ್ತಾ ಇರ್ತೀರಾ, ಆಮೇಲೆ ಕೂದಲು ತುಂಬಾ ಜಾಸ್ತಿ ಉದುರ್ತಾ ಇರುತ್ತೆ, ತುಂಬಾ ವೀಕ್ ಆಗೋದು, ಅದು ಕಂಡೀಷನ್ ಹೈಪರ್ ಥೈರಾಯ್ಡ್ ಅಲ್ಲಿ ಇರುತ್ತೆ. ಹೈಪೋಥೈರಾಯ್ಡಿಸಮ್ ಇದ್ರೆ ತೂಕ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತಾನೆ ಅರ್ಥ ಸ್ನೇಹಿತರೆ. ಸೊ ನೆಕ್ಸ್ಟ್ ಮಹಿಳೆಯರಿಗೆ ಕಾಡುವಂತಹ ಇನ್ನೊಂದು ಒಂದು ಗಂಭೀರ ಸಮಸ್ಯೆ ಅಂದ್ರೆ PCOD ಮತ್ತು PCOS ಅಂತ ಹೇಳಿ, ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಅಂತ. ಈಗ ಎಲ್ಲರಿಗೂ ಏನು ಮದುವೆ ಆಗದೆ ಇರೋ ಹೆಣ್ಮಕ್ಳಿಗೂ ಕೂಡ ಇದು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಇದು ಬರೋದಕ್ಕೆ ಸುಮಾರು ಕಾರಣಗಳಿದೆ ಸ್ನೇಹಿತರೆ, ಇನ್ಕ್ಲೂಡಿಂಗ್ ಸ್ಟ್ರೆಸ್ ಕೂಡ ಅದರಲ್ಲಿ ಇರುತ್ತೆ. ಈವನ್ ಸ್ಟ್ರೆಸ್ ತಗೊಳ್ಳೋದ್ರಿಂದಾನು ತುಂಬಾನೇ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತಾನು ಹೇಳ್ಬೋದು. ಸೊ ಇದು ಮೇನ್ ರೀಸನ್ ಆಗಿರುತ್ತೆ ತೂಕ ಜಾಸ್ತಿ ಆಗ್ತಾ ಇರೋದಕ್ಕೆ. ಸೊ ನೀವು ಕಂಡೀಷನ್ ನ ಟ್ರೀಟ್ ಮಾಡದೇ ಇದ್ರೆ ತೂಕನ ಇಳಿಸೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಏನೇ ಆಹಾರ ತಗೋತಾ ಇರಿ, ಏನೇ ಮೆಡಿಸಿನ್ಸ್ ತಗೋತಾ ಇರಿ, ನಾವು ಕರೆಕ್ಟ್ ಆಗಿರೋ ಕಂಡೀಷನ್ ನ ಟ್ರೀಟ್ ಮಾಡಿದ್ರೆ ಮಾತ್ರ ತೂಕ ಇಳಿಯುತ್ತೆ ಅಂತ ಹೇಳ್ಬೋದು. ಸೊ ತೂಕ ಏರೋದಕ್ಕೆ ಮೇನ್ ರೀಸನ್ ಮಹಿಳೆಯರಿಗೆ ಏನೇನ್ ಇರ್ಬೋದು ಅಂತ ಈಗ ಗೊತ್ತಾಯ್ತಲ್ಲ ನಿಮ್ಗೆ. ಹಾಗೆ ಇನ್ನು ಕೆಲವೊಂದು ಕಂಡೀಷನ್ಗಳಲ್ಲಿ ಅಂದ್ರೆ ಡಯಾಬಿಟಿಕ್, BP, ಆಮೇಲೆ ಈ ತರ ಕಂಡೀಷನ್ಗಳಿರುತ್ತೆ. ಜೊತೆಗೆ ಅದಕ್ಕೆ ತಕ್ಕಂತ ಮೆಡಿಸಿನ್ಸ್ ಗಳನ್ನ ತಗೊಂತಾ ಇರ್ತೀವಿ, ಅದ್ರದ್ದು ಸೈಡ್ ಎಫೆಕ್ಟ್ಸ್ ಇಂದ ವೆಯ್ಟ್ ಜಾಸ್ತಿ ಆಗ್ತಾ ಇರ್ಬೋದು. ನಾವು BP ನ ಕಂಟ್ರೋಲ್ ಮಾಡೋದಾಗ್ಲಿ, ಡಯಾಬಿಟಿಕ್ ನ ಕಂಟ್ರೋಲ್ ಮಾಡೋದಾಗ್ಲಿ ಮಾಡಿದ್ರೆ ತೂಕ ಅತಿಯಾಗಿ ಏರೋದಿಲ್ಲ ಅಂತ ಹೇಳ್ಬೋದು. ಇನ್ನೊಂದು ಮೈನ್ ಕಂಡೀಷನ್ ಅಂದ್ರೆ ಸ್ನೇಹಿತರೆ, ನಿಮ್ಮ ಒಂದು ನಿದ್ರೆಯ ಒಂದು ಏನು ಪ್ಯಾಟರ್ನ್ ಇರುತ್ತಲ್ಲ, ಅದು ಸರಿಯಾಗಿ ಇಲ್ಲ ಅಂದ್ರೂ ಕೆಲವರಿಗೆ ತೂಕ ಜಾಸ್ತಿ ಆಗುತ್ತೆ. ನಿದ್ದೆಯಲ್ಲಿ ಸರಿಯಾಗಿ ಪ್ಯಾಟರ್ನ್ ಇಲ್ಲ ಅಂದ್ರೆ ಎಲ್ಲ ದಿನನಿತ್ಯ ಕಾರ್ಯಗಳು ಕೂಡ ವ್ಯತ್ಯಾಸ ಆಗೋಗ್ಬಿಡ್ತವೆ ಅಲ್ವಾ? ಸೊ ಯಾವ್ದೂನು ಸರಿಯಾಗಿ ಒಂದು ಬ್ಯಾಲೆನ್ಸ್ ಆಗೋದಿಲ್ಲ ಅಂತ ಹೇಳ್ಬೋದು. ಆ ರೀಸನ್ ಇಂದಾನು ಕೂಡ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೀಗೆ ನಾವು ನಿದ್ದೆ ಮಾಡದೇ ಇರೋದ್ರಿಂದ, ಸರಿಯಾದ ಒಂದು ದಿನಚರಿನ ಫಾಲೋ ಮಾಡದೇ ಇರೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಸೊ ಇನ್ಫ್ಲಮೇಷನ್ ಅಂದ್ರೆ ಟಾಕ್ಸಿಸಿಟಿ ಬಿಲ್ಡ್ ಆಗೋದು ಸ್ನೇಹಿತರೆ ದೇಹದಲ್ಲಿ. ಈ ತರ ಟಾಕ್ಸಿಸಿಟಿ ಬಿಲ್ಡ್ ಆದಾಗ ಏನಾಗುತ್ತೆ ಗೊತ್ತಾ, ನಮ್ಗೆ ಅತಿ ತೂಕ ಆಗ್ತಾ ಹೋಗುತ್ತೆ. ಆ ಅತಿ ತೂಕ ಏನು, ಟಾಕ್ಸಿನ್ ಇಂದ ಬಿಲ್ಡ್ ಆಗಿರುವಂತಹ ಒಂದು ತೂಕ. ಇದನ್ನ ಯಾರು ನೀಟಾಗಿ ಡಿಸ್ಕಸ್ ಮಾಡಲ್ಲ ಅಂತಾನೆ ಹೇಳ್ಬೋದು. ಇದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಅಂತಾನೆ ಹೇಳ್ಬೋದು. ಎಲ್ಲಾ ಕಂಡೀಷನ್ ನಾನು ಎಲ್ಲಾ ಕಡೆ ಚೆಕ್ ಮಾಡಿದ್ದೀನಿ, ಎಲ್ಲಾನು ಬ್ಲಡ್ ಟೆಸ್ಟ್ ಮಾಡಿಸಿದ್ದೀನಿ, ಈವನ್ MRI scan ಮಾಡಿಸಿದೀನಿ, ಏನಿದೆ ಅಂತ ಗೊತ್ತಿಲ್ಲ, ಬಟ್ ನಾನು ತುಂಬಾ ಜಾಸ್ತಿ ವೇಟ್ ಆಗ್ತಾ ಇದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ. ಸೊ ಈ ತರ ತುಂಬಾ ಜನಕ್ಕೆ ಇರ್ಬೋದು. ಆದ್ರೆ ಇದು ಇನ್ಫ್ಲಮೇಷನ್ ಅನ್ನೋ ಒಂದು ಕಂಡೀಷನ್ ಇರುತ್ತೆ. ಸೊ ಇನ್ಫ್ಲಮೇಷನ್ ಮಾರ್ಕರ್ ಅಂತ ಬ್ಲಡ್ ಟೆಸ್ಟ್ ಅಲ್ಲಿ ನಾವು ಇದನ್ನ ಕಂಡುಹಿಡಿಬಹುದು. ಸೊ ಅದು ಯಾವ ರೀತಿ ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ನೀವು ರೂಲ್ ಔಟ್ ಮಾಡ್ಕೊಂಡ್ರೆ ತೂಕ ಕಡಿಮೆ ಆಗದೆ ಇರೋದಕ್ಕೆ ಏನ್ ಕಾರಣ ಇರ್ಬೋದು ಅನ್ನೋದು ಗೊತ್ತಾಗುತ್ತೆ. ನಾನು ಯಾಕೆ ಇಷ್ಟೊಂದು ತೂಕ ರ್ಯಾಪಿಡ್ ಆಗಿ ಗೇನ್ ಆಗ್ತಾ ಇದ್ದೀನಿ ಅನ್ನೋದು ಕೂಡ ಅಲ್ಲಿ ಗೊತ್ತಾಗುತ್ತೆ ಅಲ್ವಾ? ಸೊ ಸ್ನೇಹಿತರೆ, ಇನ್ನು ಕೆಲವೊಂದು ಕಂಡೀಷನ್ಸ್ ಗಳಿದೆ. ಅಂದ್ರೆ ಕೆಲವೊಂದು ಮೆಡಿಕೇಶನ್ ತಗೊಳ್ಳೋದ್ರಿಂದ, ಈಗ ಸ್ಟ್ರೆಸ್ಗೆ ಮೆಡಿಸನ್ ತಗೊಳೋದ್ರಿಂದ, ಆಮೇಲೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಲ್ಲಿ ಕೆಲವೊಂದು ಮೆಡಿಸಿನ್ಸ್ ನ ತಗೋತೀವಿ ಮೆಡಿಸಿನ್ ಸೈಡ್ ಎಫೆಕ್ಟ್ಸ್ ಇಂದ. ಈಗ ಕಾರ್ಟಿಸೋನ್, ಸ್ಟೆರಾಯ್ಡ್ಸ್ ಆತರ ಒಂದು ಒಂದು ಮೆಡಿಸಿನ್ಸ್ ಗಳನ್ನ ತಗೊಳ್ಳೋದ್ರಿಂದ ತೂಕ ಬೇಗ ಇದಾಗುತ್ತೆ. ಎಸ್ಪೆಷಲಿ ಸ್ಟೆರಾಯ್ಡ್ಸ್ ಗಳನ್ನ ತಗೊಳ್ಳೋದ್ರಿಂದ ತೂಕ ತುಂಬಾ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಎಕ್ಸಾಂಪಲ್ ನೀವು ಈಗ ನೋಡಿದ್ದೀರಾ, ಏನು ಅಂಬಾನಿಯವರ ಮಗ ಏನಿದ್ದಾರೆ ಅವ್ರಿಗೆ ಶ್ವಾಸಕೋಶದ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಹಲವಾರು ಸ್ಟೆರಾಯ್ಡ್ಸ್ ಗಳನ್ನ ಕೊಟ್ಟಿರೋದ್ರಿಂದ ಅವರು ತೂಕ ಆತರ ಹೆಚ್ಚಾಗಿರೋದಂತೂ ನೋಡಿ. ಎಷ್ಟೇ ಒಂದು ರಿಚ್ನೆಸ್ ಇದ್ರೂನು ಏನೇ ಮಾಡಿದ್ರು ಅವ್ರಿಗೆ ತೂಕ ಕಮ್ಮಿ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಲ್ವಾ? ಸೊ ಈ ತರ ಒಂದು ಕಂಡೀಷನ್ ಇರ್ಬೋದು. ಸೊ ನೋಡಿ, ಒಂದು ಮೆಡಿಸಿನ್ ಕೂಡ ಎಷ್ಟು ಎಫೆಕ್ಟ್ ಮಾಡುತ್ತೆ ದೇಹದಲ್ಲಿ ಅಂತ ಹೇಳಿ. ಸೊ ನಾವು ಕಂಟ್ರೋಲ್ ಮಾಡ್ಬೇಕು. ಹೆಂಗ್ ಗೊತ್ತಾ, prevention is better than cure ಅಂತ ನಾವ್ ಹೇಳ್ತೀವಲ್ಲ. ಸೊ ಏನ್ ಬರಕ್ಕಿಂತ ಮುಂಚೆನೆ ಪ್ರಿವೆಂಟ್ ಮಾಡೋದಿದೆ ನೋಡಿ ಸ್ನೇಹಿತರೆ, ಅದು ತುಂಬಾ ಒಳ್ಳೇದು. ಸೊ ನಾವು ಗೊತ್ತಿಲ್ದೇನೋ ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ, ಅದರಿಂದ ನಮ್ಗೆ ಏನು ಮಾಡಕ್ ಆಗೋದಿಲ್ಲ, ಆಗೋಗಿರುತ್ತೆ ಸಮಸ್ಯೆ. ಫಾರ್ ಎಕ್ಸಾಂಪಲ್, ನಮ್ಗೂನು ನಮ್ ಲೈಫಲ್ಲಿ ನಮಗ್ ಗೊತ್ತಿಲ್ದೇನೆ ಕೆಲವೊಂದನ್ನ ತಪ್ಪುಗಳನ್ನ ಮಾಡಿದೀವಿ. ಕೆಲವೊಂದ್ ಟೈಮ್ ಸಿಚುವೇಶನ್ ಆ ತರ ನಮ್ಗೆ ಬಂದಿರುತ್ತೆ, ಅವಾಗ ಏನು ಮಾಡಕ್ ಆಗೋದಿಲ್ಲ. ಈಗ ಕಾರ್ಪೊರೇಟ್ ಎಂಪ್ಲಾಯೀಸ್ಗಳು ಏನಿರ್ತಾರೆ, ಎಲ್ಲ ನೈಟ್ ಶಿಫ್ಟ್ ಮಾಡ್ತಿರ್ತಾರೆ, ಅದನ್ನ ಅವಾಯ್ಡ್ ಮಾಡಕ್ ಆಗೋದೇ ಇಲ್ಲ. ಆ ತರ ಒಂದು ಸಿಚುಯೇಷನ್ ಲೈಫಲ್ಲಿ ಇರುತ್ತೆ. ಆದ್ರೂನು ನಾವು ಕೆಲವೊಂದು ಒಂದು ಏನು ಒಂದು ಲೈಫ್ ಸ್ಟೈಲ್ ನ ಸರಿಯಾಗಿ ಅಳವಡಿಸ್ಕೊಂಡು ಅದನ್ನ ಸರಿಯಾಗಿ ಪಾಲಿಸೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಮಾಡ್ಬೋದು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈಗ ನಾನು ತೂಕ ಹೆಚ್ಚಾಗ್ತಾ ಇರೋದಕ್ಕೆ ಆಹಾರ ತಿನ್ನೋದಷ್ಟೇ ಕಾರಣ ಅಲ್ಲ, ಇತರೆ ಸಮಸ್ಯೆಗಳಿರುತ್ತೆ ಅಂತ ನಾನು ಹೇಳ್ದೆ. ಸೊ ಇನ್ ಕೆಲವೊಂದು ಕಾರಣ ಇರುತ್ತೆ, ನಮ್ಗೆ ಗೊತ್ತಿರಲ್ಲ. ಈಗ ನಾವು ತಿನ್ನೋ ಆಹಾರ ಇಲ್ಲಿಗೆ ಬಂದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂತೀವಿ ನಾವು. ಎಸ್ಪೆಷಲಿ ನಾವು ಸೌತ್ ಇಂಡಿಯಾದವರು ಕಾರ್ಬೋಹೈಡ್ರೇಟ್ಸ್ ನ ಜಾಸ್ತಿ ತಿಂತೀವಿ. ಸೊ ಇದು ಮೇನ್ ರೀಸನ್ ಸ್ನೇಹಿತರೆ ತೂಕ ಜಾಸ್ತಿ ಆಗೋದಿಕ್ಕೆ. ಕಾರ್ಬೋಹೈಡ್ರೇಟ್ ಅಂದ್ರೆ ಹೈ ಕ್ಯಾಲೋರಿ ಇದು, ಇದರಿಂದ ನಮ್ಗೆ ತೂಕ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ನಮ್ಮ ಪ್ಲೇಟ್ ಅಲ್ಲಿ ರೈಸ್ 90% ಇದ್ರೆ ಸ್ವಲ್ಪ ಮಟ್ಟಿಗೆ ಒಂದು ಫೈಬರ್ ಆಗ್ಲಿ, ತರಕಾರಿ ಆಗ್ಲಿ, ಸೊಪ್ಪುಗಳಾಗ್ಲಿ ಇರುತ್ತೆ. ಕೆಲವೊಬ್ಬರಿಗೆ ಹಣ್ಣು ತಿನ್ನೋ ಹ್ಯಾಬಿಟ್ಸೇ ಇರೋದಿಲ್ಲ ಅಂತ ಹೇಳ್ಬೋದು. ಸೊ ಈ ತರ ಒಂದು ಫುಡ್ ಹ್ಯಾಬಿಟ್ ಇರೋರ್ಗು ಕೂಡ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಹೈ ಕ್ಯಾಲರಿ ತಗೊಂತಾ ಫಿಸಿಕಲಿ ಆಕ್ಟಿವ್ ಇಲ್ಲದೆ ಇರೋರ್ಗೆ ಬರುತ್ತೆ ಈ ತರ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಕೆಲವೊಬ್ಬರಿಗೆ ತುಂಬಾ ಲಾಂಗ್ ಡ್ಯೂರೇಷನ್ ಕುತ್ಕೊಂಡು ಕೆಲಸ ಮಾಡುವಂತವ್ರು ಇರ್ತಾರಲ್ಲ, ಅವ್ರಿಗೆ ಬರುತ್ತೆ. ಸೊ ಇನ್ನು ಹೆಲ್ತ್ ಕಂಡೀಷನ್ ಬಗ್ಗೆ ಮಾತಾಡೋದಿದ್ರೆ ಇನ್ ಕೆಲವ್ರಿಗೆ ಸ್ನೇಹಿತರೆ ತೂಕ ಜಾಸ್ತಿ ಆಗ್ತಾ ಇರೋದಕ್ಕೆ ಒಂದು ಸಣ್ಣ ಕಾರಣ ಇರುತ್ತೆ, ಅದು ಕೂಡ ಗೊತ್ತಿರೋದಿಲ್ಲ. ಏನಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ಯಾಕೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ತೂಕ ಜಾಸ್ತಿ ಆಗುತ್ತೆ ಅಂದ್ರೆ, ಈಗ ಏನಾಗುತ್ತೆ, ನಾವು ಆಸಿಡ್ ಇರುತ್ತೆ ನಮ್ಮ ಒಂದು ಹೊಟ್ಟೆನಲ್ಲಿ, ತಿನ್ನುವಂತ ಆಹಾರ ಆ ಆಸಿಡ್ಗೆ ಬಿದ್ದು ಚೆನ್ನಾಗಿ ಜೀರ್ಣ ಆಗಿ ಅದೆಲ್ಲ ಹೊರಗಡೆ ಹೋಗ್ಬೇಕು. ಸೊ ಅದರಿಂದ ಶಕ್ತಿ ಬಿಡುಗಡೆ ಆಗಿ ನಮ್ಗೆ ಯುಟಿಲೈಸ್ ಆಗ್ಬೇಕು. ಆಮೇಲೆ ಉಳಿದಂತಹ ಆಹಾರ ಎಲ್ಲ ಹೊರಗೆ ಹೋಗ್ಬೇಕಾಗತ್ತೆ ಅಲ್ವಾ. ಇಲ್ಲಿ ಏನಾಗುತ್ತೆ, ಸರಿಯಾದ ಒಂದು ಅಗ್ನಿ ನಮ್ಮ ಹೊಟ್ಟೆಲಿ ಇಲ್ದೇ ಇರೋದ್ರಿಂದ, ಆಸಿಡ್ ಚೆನ್ನಾಗಿ ಇಲ್ದೇ ಇರೋದ್ರಿಂದ ಏನಾಗುತ್ತೆ, ಊಟ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಅದರಿಂದ ಒಳ್ಳೆ ಶಕ್ತಿ ಬಿಡುಗಡೆನೂ ಆಗೋದಿಲ್ಲ. ಆಮೇಲೆ ಅಲ್ಲಿ ಉಳಿದಂತ ಆಹಾರ ಕೊಳೆತು ಏನಾಗುತ್ತೆ, ನಮ್ಮ ದೇಹದಲ್ಲಿ ಟಾಕ್ಸಿನ್ ಬಿಲ್ಡ್ ಆಗುತ್ತೆ. ಸೊ ಇದು ಕೂಡ ಒಂದು ಮೇನ್ ರೀಸನ್ ಆಗುತ್ತೆ ಒಂದು ತೂಕ ಜಾಸ್ತಿ ಆಗೋದಿಕ್ಕೆ. ಯಾರಿಗೆ ಮಲಬದ್ಧತೆ ಇರುತ್ತೆ, ಆಮೇಲೆ ಅಜೀರ್ಣ ಇರುತ್ತೆ, ಕೆಲವೊಬ್ಬರಿಗೆ ಮೂಲವ್ಯಾಧಿ ಇರುತ್ತೆ, ಈ ತರ ತುಂಬಾ ಸಮಸ್ಯೆಗಳು ತೂಕನ ಜಾಸ್ತಿ ಮಾಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಏನ್ ಗೊತ್ತಾ, ಅತಿಯಾಗಿ ತಿನ್ನೋದು, ಆಮೇಲೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಇರೋದು, ಇದು ರೀಸನ್ ಇರುತ್ತೆ. ಇಲ್ಲಿ ತಿನ್ನೋದ್ರಿಂದ ಅಷ್ಟೇ ನಾವು ದಪ್ಪ ಆಗಲ್ಲ ಅಂತ ನಾನು ಹೇಳ್ದೆ. ಆಮೇಲೆ ಹೈ ಕ್ಯಾಲೋರಿ ಫುಡ್ ತಿನ್ನೋದ್ರಿಂದಾನು ಕೂಡ ನಮ್ಗೆ ಒಂದು ತೂಕ ಜಾಸ್ತಿ ಆಗುವಂಥದ್ದು. ನೀವು ಕೇಳಿರ್ಬೋದು, ಹಳ್ಳಿ ಕಡೆ ಎಲ್ಲ ನಾನ್ ವೆಜ್ ಜಾಸ್ತಿ ತಿನ್ಬೇಡ, ದಪ್ಪ ಆಗ್ತೀಯಾ ಅಂತ ಹೇಳ್ತಾರೆ. ಸೊ ಇದಕ್ಕೆ ರೀಸನ್ ಏನ್ ಹೇಳಿ, ನಾವು ನಾನ್ ವೆಜ್ ತಿನ್ಬೇಕಾದ್ರೆ ಫೈಬರ್ ತಿನ್ನೋದಿಲ್ಲ.
ಈಗ ಸೌತ್ ಇಂಡಿಯಾ ಕಡೆ ಎಸ್ಪೆಷಲಿ ನಾವು ನಾನ್ ವೆಜ್ ಮಾಡ್ಬೇಕಾದ್ರೆ ಮನೆಯಲ್ಲಿ ಏನ್ ಮಾಡ್ತೀವಿ, ಏನೋ ಒಂದ್ ಚಿಕನ್ ಸಾರ್ ಮಾಡ್ತೀವಿ, ಚಿಕನ್ ಗ್ರೇವಿ ಮಾಡ್ತೀವಿ, ಅದಕ್ಕೆ ತಕ್ಕಂಗೆ ಚಪಾತಿ ಮಾಡ್ತೀವಿ ಅಥವಾ ಮುದ್ದೆ ಮಾಡ್ತೀವಿ ಅಥವಾ ರೊಟ್ಟಿ ಮಾಡ್ತೀವಿ. ಸೊ ಇಲ್ಲಿ ಫೈಬರ್ ಎಲ್ಲಿದೆ ಸ್ನೇಹಿತರೆ? ಒಂದ್ ಕಡೆ ಕಾರ್ಬೋಹೈಡ್ರೇಟ್ಸ್ ಇದೆ, ಒಂದ್ ಕಡೆ ಪ್ರೋಟೀನ್ ಇದೆ. ಫೈಬರ್ ಎಲ್ಲಿದೆ? ಫೈಬರ್ ಇಲ್ಲ, ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಪ್ರೋಟೀನ್ ನಮ್ ದೇಹದಲ್ಲಿ ಜೀರ್ಣ ಆಗ್ಬೇಕಂದ್ರೆ ಹೆಚ್ಚಿನ ಫೈಬರ್ ಅಂಶ ಇರ್ಬೇಕಾಗುತ್ತೆ. ಜೊತೆಗೆ ಇದು ಪ್ರೋಟೀನ್ ಜೀರ್ಣ ಆಗೋದಿಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ನಾವು ಹೆವಿ ಕಾರ್ಬೋಹೈಡ್ರೇಟ್ ಪ್ರೋಟೀನ್ ಜೊತೆ ಸೇರಿಸಿದಾಗ ಏನಾಗುತ್ತೆ, ತುಂಬಾ ಲಾಂಗ್ ಡ್ಯೂರೇಷನ್ ತಗೊಳುತ್ತೆ ಜೀರ್ಣ ಆಗೋದಿಕ್ಕೆ. ಇದರಿಂದ ನಮ್ಗೆ ಫ್ಯಾಟ್ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಸೊ ಇದು ಕೂಡ ಒಂದು ಮೇನ್ ರೀಸನ್ ಆಗುತ್ತೆ ತೂಕ ಜಾಸ್ತಿ ಆಗೋದಿಕ್ಕೆ. ಇದೆಲ್ಲ ಸಣ್ಣ ಪುಟ್ಟ ಒಂದು ಇನ್ಫಾರ್ಮೇಶನ್ಗಳು ನಮಗೆ ಗೊತ್ತಿರೋದಿಲ್ಲ. ತಿಳ್ಕೊಂಡ್ರೆ ಮಾತ್ರ ಸ್ನೇಹಿತರೆ ನಾವು ಆರಾಮಾಗಿ ತೂಕನ ಇಳಿಸ್ಬೋದು. ನೀವು ಪ್ರತಿಯೊಬ್ಬರ ಬಾಯಲ್ಲೂ ಕೇಳಿರ್ಬೋದು, ಫೈಬರ್ ಜಾಸ್ತಿ ತಗೊಂಡ್ರೆ ತೂಕ ಇಳಿಯುತ್ತೆ ಅಂತ ಹೇಳಿ. ಸೊ ಫೈಬರ್ ಅಂಶಗಳು ನಮ್ಗೆ ಎಲ್ಲೆಲ್ಲಿಂದ ಸಿಗುತ್ತೆ ಅದನ್ನೆಲ್ಲ ನಾವು ಅಕ್ವೈರ್ ಮಾಡ್ಕೊಂಡು ತಿನ್ನೋದು ಒಳ್ಳೇದು ಅಂತ ನಾ ಹೇಳ್ತೀನಿ. ಸೊ ಸ್ನೇಹಿತರೆ, ತೂಕ ಇಲ್ಲಿವರೆಗೂ ಜಾಸ್ತಿ ಆಗೋದು ಏನ್ ರೀಸನ್ಗೆ ಏನು ಅಂತ ನಾವು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ಇದನ್ನ ಇಳಿಸ್ಕೊಳ್ಳೋದು ಹೇಗೆ, ಇದಕ್ಕೆ ಪರಿಹಾರ ಏನು, ಹಾಗಾದ್ರೆ ಯಾವ್ಯಾವ ಕಾಯಿಲೆಗೆ ಯಾವ್ಯಾವ ರೀತಿ ನಾವು ಆಹಾರ ಪದ್ಧತಿನ ಫಾಲೋ ಮಾಡಿದ್ರೆ ತೂಕ ಇಳಿಯುತ್ತೆ, ಇದನ್ನೆಲ್ಲ ನಾವು ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ನಿಮಗೆ ಆಸಕ್ತಿ ಇದ್ರೆ ಖಂಡಿತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಅದ್ರ ತಕ್ಕ ಹಾಗೆ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರ್ಸಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ. ಸೊ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನಮಸ್ಕಾರ.